ನಮಸ್ಕಾರ ರೀಪ ಎಲ್ಲರಿಗೂ. Number one Kannada news ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಒಂದು ಅದ್ಭುತ ಶಾಂತ ಸ್ವಭಾವದ ಮಂತ್ರಿಯ ಒಂದು ಸ್ಟೋರಿ ತೊಗೊಂಬಂದಿನಿ. ಅವರ ಚಿರಂಜೀವಿಯು ಸಹಿತ ಮುಂದಿನ ಭವಿಷ್ಯದ ನಾಯಕ ಆಗುವ ಸಲುವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಸದ್ದಿಲ್ಲದೆ ಪ್ರಚಾರವಿಲ್ಲದೆ ಎಲ್ಲರ ಜೊತೆ ಪ್ರೀತಿ ಪ್ರಶಂಸೆಗೆ ಪಾತ್ರರಾದಂಥ ಅದೇ ಮಂತ್ರಿ ಮತ್ತು ಆ ಮಂತ್ರಿಯ ಸುಪುತ್ರ ಇನ್ನೂ ಬಹಳ ಸಣ್ಣ ವಯಸ್ಸೈತಿ, ಮುಂದಿನ ನಾಯಕ ಆಗುವ ಸಲುವಾಗಿ ಎಷ್ಟೊಂದು ಜನಪ್ರಿಯತೆ ಗಳಿಸ್ಯಾನ ಅನ್ನುವ ಸ್ಟೋರಿ ತೊಗೊಂಬಂದಿನಿ. ಕಲ್ಯಾಣ ಕರ್ನಾಟಕ ಬೀದರ್ ಕೊಂಟೇನಿ. ಆ ಬೀದರ್ದ ಮಂತ್ರಿ ಯಾರು? ಆ ಬೀದರದ ಚಿರಂಜೀವಿ ಯಾರು? ಬೀದರ್ದಲ್ಲಿ ಆ ಮಂತ್ರಿ ಮಾಡುತ್ತಿರುವ ಕೆಲಸಗಳೇನು? ಎಷ್ಟೊಂದು ಶಾಂತ ಸ್ವಭಾವದ ಮಂತ್ರಿ. ಇವತ್ತು ಆ ಮಂತ್ರಿ ಮೂವತ್ತ್ಮೂರು ಮಂತ್ರಿಗಳಲ್ಲಿ ಬಹಳಷ್ಟು ಶಾಂತ ಸ್ವಭಾವದ ಮಂತ್ರಿ ಅಂದರೆ ಅವರೇ ರಹೀಮ್ ಖಾನ್, ಪೌರಾಡಳಿತ ಮಂತ್ರಿಗಳು, ಹಜ್ ಕಮಿಟಿ. ಪೌರಾಡಳಿತ ಇಲಾಖೆ ಅಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಅವರ ಹತೋಟಿಯಲ್ಲಿ ಇರುವಂಥ ಪ್ರಮುಖ ಖಾತೆಯನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ. ಆದರೆ ಬಹಳಷ್ಟು ಜನಪ್ರಿಯತೆ ಹೊಂದಿ ಜನರ ಪ್ರೀತಿ ಗಳಿಸಿದಂಥ ಇದೇ ರಹೀಮ್ ಖಾನ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಶಾಂತ ಸ್ವಭಾವದ ಸಚಿವ ಅಂದರೆ ರಹೀಮ್ ಖಾನ್ಗೆ ಮತ್ತೊಂದು ಹೆಸರು ಶಾಂತತೆ. ಯಾವಾಗಲೂ ಅವರು ಜಯಮಾಲ ಮನೆಗೆ ಹೋಗ್ರಿ, ಅವರ ವಿಕಾಸಸೌಧದ ಕಚೇರಿಗೆ ಹೋಗ್ರಿ, ಎಷ್ಟೊಂದು ಆದರ ಗೌರವದಿಂದ ಎಲ್ಲರನ್ನೂ ಕರೆದು ನಿಮ್ಮ ಅಹವಾಲ ತಗೋತಾರ. ಅಹವಾಲ ತೆಗೆದುಕೊಂಡು ಎಷ್ಟೊಂದು ಕೂಲಂಕುಷವಾಗಿ ಕೇಳ್ತಾರ, ಏನು ಎಷ್ಟು ಶಿಕ್ಷಣ ಕಲ್ತಿದ್ದೀರಿ, ಯಾವ ಕೆಲಸಕ್ಕಾಗಿ ಬಂದಿದ್ದೀರಿ, ಎಲ್ಲಿಂದ ಬಂದಿದ್ದೀರಿ, ಎಲ್ಲವನ್ನೂ ಎಷ್ಟೊಂದು ಸ್ವಾರಸ್ಯವರವಾಗಿ ಕೇಳ್ತಾರ. ಇವತ್ತು ಬೀದರದ ಪುಣ್ಯವಂತ ಮಹಾಜನತೆ ಇಂಥ ಮಂತ್ರಿಗಳನ್ನು ಪಡೆದಿದ್ದು ನೀವು ಪುಣ್ಯವಂತರು. ಅದೇ ರೀತಿ ಸಾಗರ್ ಖಂಡ್ರೆ ಯುವಕ ಸಹಿತ ಎಂ ಪಿ ಮಾಡಾಕ ಹೊಂಟೇರಿ. ಇನ್ನು ಎಂ ಪಿ ಆದ ತಕ್ಷಣ ಇನ್ನು ಬೀದರ್ ಭಾಳ ಸಮೃದ್ಧ ಆಗೋದ್ರಿ. ಅದೇ ಅವರ ಸುಪುತ್ರ ರಹೀಮ್ ಖಾನ್ ಅವರ ಸುಪುತ್ರ Irshad Irshad Ahmed N S U ಐದಿಂದ ಬಂದಂಥ ಯುವಕ ರಾಜ್ಯ ಕಾರ್ಯದರ್ಶಿಯಾಗಿ ಇವತ್ತು ಯುವಕರ ಅಪಾರವಾದ ಪಡೆಗಳನ್ನು ತಯಾರ ಮಾಡಿ ಇವತ್ತು ಬೀದರ್ದಲ್ಲಿ ಕಾರ್ಯಚಟುವಟಿಕೆ ರಾಜ್ಯಾದ್ಯಂತ ವೈರಲ್ ಆಗುತ್ತಿರುವ ಈ ಹುಡುಗ ಮುಂದಿನ ಭವಿಷ್ಯದ ನಾಯಕನಾಗತಾನ್ರಿ ಇರ್ಷಾದ್ ಅಹಮದ್. ಇರ್ಷಾದ್ ಅಹಮದ್ನಲ್ಲಿ ನೋಡ್ರಿ ನೀವು, ಸಣ್ಣ ವಯಸ್ಸು ಹದಿನೆಂಟು ಹತ್ತೊಂಬತ್ತರೇ, ಹೋದ ತಕ್ಷಣ ಎಷ್ಟೊಂದು ಗೌರವದಿಂದ ಮಾತನಾಡಿಸಿ ತಮ್ಮ ತಂದೆಯವರಿಗೆ ಹೇಳಿ ಅವರ ಕೆಲಸ ಮಾಡಿಸಿ ಕೊಡ್ತಾನ. ಇಂಥ ಯುವಕರು ಇನ್ನು ಮುಂದಿನ ಭವಿಷ್ಯದ ನಾಯಕರು. ನಾಡ ಕಟ್ಟಬೇಕು, ದೇಶ ಕಟ್ಟಬೇಕು, ಇಂಥ ಯುವಕರು ಅತಿ ಅವಶ್ಯ ಬೇಕು. ಇದು ಖಡಕ್ ಜವಾರಿ ಕಾಕಾನ ಸವಾಲ್. ಯಾಕಂದರೆ ಪೌರಾಡಳಿತ ಇಲಾಖೆ ಅನೇಕ ತೊಂದರೆಗೊಳಗಾಗಿದ್ದ ಇಲಾಖೆ. ಇವರು ಅಧಿಕಾರ ವಹಿಸಿಕೊಟ್ಟ ತಕ್ಷಣ ಎಷ್ಟೊಂದು ಕಾರ್ಮಿಕರು ಅತಂತ್ರರಾಗಿದ್ದರು, ಅವರನ್ನು ಶಾಶ್ವತವಾಗಿ ಪರ್ಮನೆಂಟ್ ಆದೇಶ ಕೊಟ್ಟಂತ ಇದೇ ಚಳಿಗಾಲ ಅಧಿವೇಶನದಲ್ಲಿ ಎಲ್ಲರೂ ಆದೇಶ ಪತ್ರಗಳನ್ನ ತೆಗೆದುಕೊಂಡು ಹೋದರು. ಆ ಶ್ರೇಯಸ್ಸು ಆ ರಹೀಂ ಖಾನ್ಗೆ ಸಲ್ಲಬೇಕು. ಇವತ್ತು ರಹೀಂ ಖಾನ್ ಕಲ್ಯಾಣ ಕರ್ನಾಟಕದ ನಾಯಕ, ಕಲ್ಯಾಣ ಕರ್ನಾಟಕದ ಅಲ್ಪಸಂಖ್ಯಾತರ ನಾಯಕ. ಅಲ್ಪಸಂಖ್ಯಾತರಲ್ಲಿ ಅಪರೂಪವಾಗಿ ಬೆಳೆಯುತ್ತಿರುವ ಈ ರಹೀಂ ಖಾನ್ ಯಾವಾಗಲೂ ಶಾಂತ, ಪ್ರಚಾರ ಅವಶ್ಯಕತೆ ಇಲ್ಲ ಅಂತಾರ್ರಿ. ನಮಗೇನು ಪ್ರಚಾರ ಅವಶ್ಯಕತೆ ಇಲ್ಲ, ಫೋಟೋ ಗೀಟೋ ಹೊಡೆದು ಅದರಲ್ಲಿ ಇದರಲ್ಲಿ ಹಾಕೋದು ಬೇಡ ಅಂತಾರೆ, ಕೆಲಸ ಮುಖ್ಯ ಅಂತಾರೆ. ಅವರ ಮನೆಗೆ ಹೋದ ತಕ್ಷಣ ಶಾಂತತೆಯಿಂದ ಎಲ್ಲರೂ ಕೂತಿರ್ತಾರ. ತಕ್ಷಣ ಬರ್ತಾರ, ಎಲ್ಲರಿಗೂ ಒಂದೊಂದು ರೂಮ್ನಲ್ಲಿ ಕೂಡಿಸಿ ತಾವೇ ಎಲ್ಲ ರೂಮ್ಗಳಲ್ಲಿ ಅಡ್ಡಾಡಿ ಅವರ ಅಹವಾಲ ಸ್ವೀಕಾರ ಮಾಡಿ ಇವತ್ತು ಕಳಿಸಿಕೊಡ್ತಾರ. ಇವರೆಂಥ ಅದ್ಭುತ ಮಂತ್ರಿಗಳ್ರಿ. ಒಬ್ಬೊಬ್ಬರು ಮಂತ್ರಿಗಳ ಇತಿಹಾಸ ಹಿನ್ನೆಲೆ ತೆಗೆದುಕೊಂಡು ನಮ್ಮ ಕ್ಯಾಮರಾ ಬೆನ್ನು ಹತ್ತಿದಾಗ ನಮಗೆ ರಹೀಂ ಖಾನ್ ಅದೃಷ್ಟವಂತರು ಅನ್ನೋದು ನಮಗೆ ಗೊತ್ತಾಯಿತು. ಅದೇ ರೀತಿ ಅವರ ಚಿರಂಜೀವಿ ಸಹಿತ ಇರ್ಷಾದ್ ಅಹಮದ್ ಇನ್ನು ಕೆಲವೇ ದಿನ ಮತ್ತು ಕೆಲವೇ ವರ್ಷಗಳಲ್ಲಿ ಈ ಕಲ್ಯಾಣ ಕರ್ನಾಟಕದ ಭವಿಷ್ಯದ ನಾಯಕನಾಗಿ ಹೊರಹೊಮ್ತಾನ. ಹೆಂಗೆ ಈಶ್ವರ್ ಖಂಡ್ರೆ ಅವರು ತಮ್ಮ ಮಗನನ್ನ ಸಾಗರ್ ಖಂಡ್ರೆನನ್ನ ಎಷ್ಟೊಂದು ರೀತಿ ನೀತಿ ಸಿದ್ಧಾಂತದೊಂದಿಗೆ ಬೆಳೆಸಿ ಇವತ್ತು ಲೋಕಸಭೆಗೆ ಕಳ್ಸಾಕತ್ತಾರ, ಅದೇ ರೀತಿ ರಹೀಂ ಖಾನ್ ಸಹಿತ ತನ್ನ ಮಗನನ್ನ ಜನರ ಜೊತೆ ಬೆರ್ತಾಕ ಬಿಟ್ಟಾರ. ಜನರ ಅಹವಾಲ ತೆಗೆದುಕೊಳ್ಳಲಿಕ್ಕೆ ಹಿರಿಯರಿಗೆ ಗೌರವ ಹೆಂಗೆ ಕೊಡಬೇಕು, ಕಿರಿಯರ ಜೊತೆ ಹೆಂಗೆ ವರ್ತನೆ ಮಾಡಬೇಕು, ಇದೇ ಇರ್ಷಾದ್ ಅಹಮದನ ಒಂದು ವೈಶಿಷ್ಟ್ಯ. ರಹೀಂ ಖಾನ್ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಬೆಳೆಯಲಿ, ಇನ್ನೂ ಅವರಿಗೆ ಶಕ್ತಿ ಕೊಡಲಿ. ಅವರ ಇಲಾಖೆಯಲ್ಲಿ ಹಜ್ ಭವನದಿಂದ ಹೋದಂಥ ಯಾತ್ರಿಕರಿಗೆ ಎಷ್ಟೊಂದು ಅಚ್ಚುಕಟ್ಟಾಗಿ ಜಮೀರ್ ಅಹಮದ್ ಖಾನ್ ಜೊತೆ ಗೂಡಿ ಒಟ್ಟಾಗಿ ಎಲ್ಲರೂ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಯಾತ್ರಾರ್ಥಿಗಳನ್ನ ಕಳಿಸಿದ್ರಿ. ಯಾತ್ರಾರ್ಥಿಗಳು ಕೆಲವು ಅನಾನುಕೂಲತೆಗಳನ್ನು ಆಗಿರಬಹುದು. ಅನಾನುಕೂಲತೆಗಳು ಎಲ್ಲಿ ಆಗುವುದಿಲ್ಲ, ಜನಜಂಗುಳಿ ಹೆಚ್ಚಾದ ಮೇಲೆ ಕೆಲವು ಅಸ್ತವ್ಯಸ್ತಗಳಾಗುವುದು ಸಹಜ. ಆ ಅಸ್ತವ್ಯಸ್ತ ಆದ ತಕ್ಷಣ ತಕ್ಷಣ I A S officer Sarfaraz Khan ಒಂದು ಸಂದೇಶ ಕೊಡ್ತಾರ. ಅಲ್ಲಿ ತಕ್ಷಣ ಅಲ್ಲಿಯ ಭಾರತೀಯ ದೂತಾವಾಸಕ್ಕೆ ಸಂಪರ್ಕ ಮಾಡ್ತಾರ. ಸಂಪರ್ಕ ಮಾಡಿದ ತಕ್ಷಣ ರಹೀಂ ಖಾನ್ ಸಜೆಷನ್ ಹೇಳ್ತಾರ, ಈ ರೀತಿ ಮಾಡಿ ಅಂಥೇಳಿ. ಅಲ್ಲಿ ಕೆಲವು ಅಸ್ತವ್ಯಸ್ತ ಆಗುವುದನ್ನು ನಿವಾರಣೆ ಮಾಡುವಂಥ ಈ ರಹೀಂ ಖಾನ್, ಸರ್ಫರಾಜ್ ಖಾನ್ ಮತ್ತು ಜಮೀರ್ ಅಹ್ಮದ್ ಖಾನ್. ಇವತ್ತು ಇರ್ಷಾದ್ ಕಲ್ಯಾಣ ಕರ್ನಾಟಕದಲ್ಲಿ ಗ್ರಾಮ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲವಾಗಿ ಬೇರೂರುವಂತೆ ಎನ್ ಎಸ್ ಯು ಐದಲ್ಲಿ ಕೆಲಸ ಮಾಡಾಕತ್ತಾನಂದ್ರ ಅದ್ಭುತ ಅಲ್ರಿ. ಹಂಗಾದ್ರೆ ಕರ್ನಾಟಕ ಕಲ್ಯಾಣ ಕರ್ನಾಟಕದ ಮಹಾಜನತೆ, ಈ ರಹೀಂ ಖಾನ್ ಅವರು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾರ, ಅನೇಕ ಶಿಕ್ಷಣ ಕೇಂದ್ರಗಳಲ್ಲಿ ಅವರ ಕೇಂದ್ರ ಬಿಂದುವಾಗಿ ಕೆಲಸ ಮಾಡಾಕತ್ತಾರ. ಎಷ್ಟೋ ಬಡ ಜನರಿಗೆ ಕಡಿಮೆ ಫೀಸಲ್ಲಿಯೂ ಶಿಕ್ಷಣ ಕೊಡಾಕತ್ತಾರ. ಅವರ ಆರ್ಥಿಕ ಸ್ಥಿತಿ ಅನುಗುಣವಾಗಿ ಸಹಾಯ ಸಹಕಾರದ ಸಾಕಾರ ಮೂರ್ತಿ ಅವರೇ ರಹೀಂ ಖಾನ್ ಅಂದರೆ ಮತ್ತೊಂದು ಮಾತಿಲ್ಲ. ಹಂಗಾದ್ರೆ ರಹೀಂ ಖಾನ್ ಅಭಿಮಾನಿಗಳೇ, ಕರ್ನಾಟಕ ರಾಜ್ಯದ ಅನೇಕ ಸರ್ವ ಜಾತಿ ಜನಾಂಗದವರು ರಹೀಂ ಖಾನ್ರನ್ನ ಭೇಟಿ ಆಗ್ತಾರ. ಎಲ್ಲರ ಜೊತೆ ಬೆರೆತಿರುವುದು ಅಣ್ಣ ಬಸವಣ್ಣರ ನಾಡು, ಸೂಫಿ ಸಂತರ ನಾಡಿನಲ್ಲಿ ಇಂಥ ಅಪರೂಪದ ಮಂತ್ರಿಗಳದಾರೆ. ಆ ಮಂತ್ರಿಗಳ ಇತಿಹಾಸನ ಕೆದಿಕೋತ ಹೋಗುವಾಗ ನಮಗೆ ಅನೇಕ ರೀತಿಯ ಕುತೂಹಲಕಾರಿಗಳ ಸಂಗತಿಗಳು ಸಿಕ್ಕ ತಕ್ಷಣ ಅದನ್ನು ಬಿತ್ತರಿಸುವುದು ನನ್ನ ಕರ್ತವ್ಯ. ಬೀದರದ ಮಹಾಜನತೆ, ಕಲ್ಯಾಣ ಕರ್ನಾಟಕದ ಮಹಾಜನತೆ, ಈ ತಂದೆ ಮಗನ ಕಾರ್ಯವೈಖರಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಯೂಟ್ಯೂಬ್ದಾಗ number one news Kannada button ಹೊಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.